ವಿಷಯ ಏನಪ್ಪ ಅಂತಂದರೆ, ಸಾಮಾಜಿಕ ಮತ್ತು ಈ ಶೈಕ್ಷಣಿಕ ಸಮಿ ಒಂದು ಸಮೀಕ್ಷೆ ನಡೀತು. ಕೆಲವರು ಆ ಸಮೀಕ್ಷೆ ನಡೆದ್ರಿಂದ ರೇಷನ್ ಕಾರ್ಡ್ ತೆಗೆದಾಕ್ತಾರೆ, ಗೃಹ ಜ್ಯೋತಿ ಸ್ಕೀಮು ಅಪ್ಲೈ ಬರಲ್ಲ, ಗೃಹಲಕ್ಷ್ಮಿ ಬರಲ್ಲ, ಗೌರ್ಮೆಂಟ್ ಸ್ಕೀಮ್ಗಳನ್ನ ತೆಗೆದಾಕ್ತಾರೆ ಅಂತ ಕೆಲವು ವದಂತಿಗಳು ಹಬ್ತವು. ಅದು ನಿಜ ಸುಳ್ಳು ಬಗ್ಗೆ ಮಾತಾಡೋದು ಬೇಡ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು ಅಥವಾ ಸಿಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಅದರಿಂದ ವಿಷಯ ತಿಳ್ಕೊಬೇಕಾಗಿರೋದು ಏನಪ್ಪ ನಾವು ಅಂತಂದರೆ, ಈ ಗೌರ್ಮೆಂಟಿಂದ ಸರ್ಕಾರದಿಂದ ಏನು ಸೌಲಭ್ಯ ಸಿಗುತ್ತಲ್ಲ, ಅವರು ಮಾಡಿರ್ತಕ್ಕಂಥ ಕೆಲವು ಉದ್ದೇಶನೂ ಕರೆಕ್ಟಾಗಿರ್ಬೋದು. ನಾನು ಸಮೀಕ್ಷೆ ಮಾಡಿರೋದು ಸರಿ ತಪ್ಪು ಬಗಳ ಬಗ್ಗೆ ಮಾತಾಡ್ತಿಲ್ಲ. ಆದರೆ ನೂರಕ್ಕೆ ನೂರು ಜನ ಅಂದರೆ ನೂರು ಪರ್ಸೆಂಟ್ ಅಂತಂದರೆ ಒಂದು ಸಿಕ್ಸ್ಟಿ ಅರವತ್ತು ಪರ್ಸೆಂಟ್ ಜನ ಈ ಏನು ಸರ್ಕಾರದಿಂದ ಅನುದಾನ ಬರ್ತಾವಲ್ಲ ಅಂಥವನ್ನ ಸರ್ಕಾರದ ಕೆಲಸದಲ್ಲಿರೋವಂಥವ್ರು, ಅಫಿಷಿಯಲ್ಸ್ಗಳು, ಮಿಡಲ್ ಕ್ಲಾಸ್ಗಿಂತ ಮೇಲಿರ್ತಕ್ಕಂಥವ್ರು ಇವರೇ ತಿನ್ನೋರಾಗಿದ್ದಾರೆ. ಇವರೇ ತಿನ್ನೋರಾಗಿದ್ದಾರೆ ಅಂದರೆ ಅವ್ರ ಹತ್ರ ಅವ್ರ ಫ್ಯಾಮಿಲಿಲ್ಲೋ ಒಂದು ಯಾರಾದರೂ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಅಥವಾ ಪೆನ್ಷನ್ ತಗೊಳೋರು ಇರ್ತಾರೆ, ಅಥವಾ ರಿಟೈರ್ಡ್ ಆಗಿರೋ ಪರ್ಸನ್ಸು ಅವ್ರದ್ದು ಜಾಬು ಬೇರೆ ಸಿಕ್ಕಿರೋ ಅಂಥವ್ರು, ಇಲ್ಲ ಡೆತ್ ಆಗಿ ಅವ್ರ ಜಾಬ್ ಬೇರೆ ಸಿಕ್ಕಿರೋಂತಕ್ಕಂಥವ್ರು, ಗೌರ್ಮೆಂಟ್ ಕೆಲಸದಲ್ಲಿರ್ತಕ್ಕಂಥವ್ರು, ಆಮೇಲೆ ಜಮೀನು ಹತ್ತು ಹದಿನೈದು ಎಕರೆಕ್ಕಿಂತ ಜಾಸ್ತಿ ಇರತಕ್ಕಂಥವ್ರು, ಇಂಥವರೆಲ್ಲ ಸರ್ಕಾರದಿಂದ ಏನು ಈ ಸೌಲಭ್ಯಗಳು ಅನುದಾನಗಳು ಬರ್ತಾರೋ ಅವರೇ ತಿನ್ನೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಏನು ಇಲ್ದಂಥ ಮಿಡಲ್ ಕ್ಲಾಸು, ಅದಕ್ಕಿಂತ ಕೆಳವರ್ಗದಲ್ಲಿರ್ತಕ್ಕಂಥ ಜನಗಳಿಗೆ ಈ ಸರ್ಕಾರದಿಂದ ಬಂತಕ್ಕಂಥ ಅನುದಾನಗಳು ತರ್ಟಿ ಪರ್ಸೆಂಟ್ ಜನಕ್ಕೂ ಸಿಗ್ತಾಯಿಲ್ಲ ನನ್ನ ಅನಿಸಿಕೆ ಪ್ರಕಾರ. ಎಲ್ಲ ಇವರೇ ತಿನ್ನೋರಾಗಿದ್ದಾರೆ. ಎಲ್ಲ ಗೊತ್ತಿದ್ದು ಹೇಳೋರಾಗಿ ಇವರೇ ತಿನ್ಬೇಕಾದ್ರೆ ಕೆಲವು ನಿರ್ಧಾರಗಳು ತೆಗೆದುಕೊಳ್ಬೇಕಾಗತ್ತೆ ಸರ್ಕಾರನೂ ಕೂಡ. ಎಷ್ಟೋ ಜನ ಏನು ಈಗ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಸ ಒಂದು ಗೌರ್ಮೆಂಟ್ ಸ್ಕೀಮ್ಗಳು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಈ ಹಣಗಳು ಬರ್ತದವಲ್ಲ, ಅಂಥವು ತಗೊಂತಿರೋರು ಯಾರಪ್ಪ ಅಂತಂದರೆ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಜನ ಸರ್ಕಾರದ ಒಂದು ಕೆಲಸದಲ್ಲಿ ಅಥವಾ ಪೆನ್ಷನ್ ಬರ್ತಿರೋರಾಗಿರ್ಬೋದು, ಅವ್ರ ಯಜಮಾನ್ರಿಗೆ ಯಾವುದೋ ಗೌರ್ಮೆಂಟ್ ಜಾಬಲ್ಲಿದ್ದು ಅವರು ರೇಷನ್ ಕಾರ್ಡ್ ಇದ್ದು ಅವ್ರು ಅಪ್ಲೈ ಮಾಡಿರೋರಾಗಿರ್ಬೋದು, ಇಂಥವು ತುಂಬ ಜನ ಇದ್ದಾರೆ. ಅಂಥವರೆಲ್ಲ ತಿಂದರೆ ಕೆಳವರ್ಗದ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಒಂದು ಐಡೆಂಟಿ ಕಾರ್ಡ್ ಇಲ್ಲ, ಒಂದು ಆಧಾರ್ ಕಾರ್ಡ್ ಇಲ್ಲ, ಒಂದು ರೇಷನ್ ಕಾರ್ಡ್ ಇಲ್ದಂಥವ್ರು ತುಂಬ ಜನ ಇದ್ದಾರೆ ಕರ್ನಾಟಕದಲ್ಲಿ. ಅಂಥವ್ರನ್ನ ಗುರುತಿಸಿ ಅಂಥವ್ರಿಗೆ ಅನುದಾನಗಳನ್ನ ಕೊಟ್ಟರೆ ತೊಂದರೆ ಇಲ್ಲ. ಇದ್ದಂಥವರೇ ತಿನ್ಕೊಂಡು ಇಲ್ದಂಥವ್ರು ಇಲ್ಲಂಥವ್ರು ಇಲ್ದಂಗೆ ಇರೋದು, ಇದ್ದಂಥವ್ರು ತಿನ್ಕೊಂತಲೇ ಇರೋದು.
ಆಮೇಲೆ ಅದ್ರ ಜೊತೆಯಲ್ಲಿ ಈ ಫ್ರೀ ಉಚಿತ ಬಸ್ ಬಿಟ್ಟರು, ಬಸ್ ಕೊಡಲಿ, ತೊಂದರೆ ಇಲ್ಲ. ಏಜ್ ಅಂತದಂಥವ್ರಿಗೆ, ಅಂಗವಿಕಲರಿಗೆ, ಯೋಧರಿಗೆ, ಅವ್ರಿಗೆಲ್ಲ ಇದ್ದಾವೆ. ಏಜ್ ಆದಂಥ ಪರ್ಸನ್ಸ್ಗಳಿಗಾಗಿರ್ಬೋದು, ಅಥವಾ ಒಂದು ಗರ್ಭಿಣಿಯವರು ಏನಾರು ಟ್ರಾವೆಲ್ ಮಾಡ್ತಿದ್ರೆ ಅಂಥವ್ರಿಗಿರ್ಬೋದು, ವಯಸ್ಸಾದಂಥವ್ರಿಗೆ, ಇಂಥವ್ರಿಗೆ ಕೊಟ್ಟರೆ ತೊಂದರೆ ಇಲ್ಲ. ಆ ಸೌಲಭ್ಯಗಳ್ನು ಕೂಡ ಎಲ್ಲರಿಗೂ ಇಲ್ಲ. ಉಚಿತ ಒಂದು ಚಿಕಿತ್ಸೆಗಳು ಕೊಡೋದು, ಉಚಿತ ಶಿಕ್ಷಣ ಕೊಡೋದು ಮಕ್ಕಳುಗಳಿಗೆ, ಇಂಥವು ಮಾಡಿದ್ರೆ ನಡೀತೈತೆ. ಇಂಥ ಸ್ಕೀಮ್ಗಳು ಕೊಡೋದ್ರಿಂದ ಎಲ್ಲ ಮಿಡಲ್ ಕ್ಲಾಸು, ಮಿಡಲ್ ಕ್ಲಾಸ್ಗಿಂತ ಮೇಲಿರೋರೇ ತಿನ್ನೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇನ್ನೆಲ್ಲಿ ಬಡವ್ರಿಗೆ ಸಿಗುತ್ತೆ ಈ ಸ್ಕೀಮ್ಗಳು? ಬಡವ್ರಿಗೆ ಎಲ್ಲಿ ಸಿಗುತ್ತೆ? ಹಾಂ, ಇದರಿಂದನೇ ನಮ್ಮ ಕರ್ನಾಟಕದ ಸ್ಥಿತಿ ಈ ಥರ ಆಗಿರೋದು.